Hi friends, ಎಂಚಲ್ಲಾರ್ ಪೂರ? ಯಾನಿನಿ ಬೂತಾಯಿ ಮೀನ್ದ ಎಲ್ಯ ತರು ಬೂತಾಯಿ ಉಂದೆತ್ತ ಒಂಜಿ ಕಜಿಪು ಮಲ್ತದ ರೆಸಿಪಿ ಮಲ್ತ್ ಪಾಡೊಂದುಲ್ಲೆ. ಫ್ರೆಶ್ ಉಂಡು ಮೀನು ಮಾತ್ರ, ಬಾರಿ ಸೊಕ್ಕುಂಡು. ಕಜಿಪುಲ ನೆತ್ತ ಬಾರಿ ಲಾಯ್ಕ್ ಆಪುಂಡು ಮೀನು ಫ್ರೆಶ್ ಇತ್ತುಂಡ. ಅಂಚ ಒಂದಿನ ನಮ ಕ್ಲೀನ್ ಮಲ್ಪೊಡು. ಅಂಚ ನೆಕ್ಕಿತ್ತೆ ಪಾಡ್ನ ಐಟಮ್ ತೂಕ ನಮ. ನೆಕ್ಕಿತ್ತೆ ಮಸಾಲೆಗ್ ಅರ್ಧ ಗಡಿ ತತ್ತು ತಾರಾಯಿಗೆ ತಂದೆ, ಒಂಜಿ ಮಲ್ಲ ಗಡಿ ಅರ್ಧ ಗಡಿ ತಾರಾಯಿ, ಬೊಕ್ಕ ಒಂತೆ ಪುಳಿ ಕಲತ್ ಕಲತುದಿ ಒಂದೆ, ಪುಳಿನ್ ಜಂಕುದು ಕಲತ್ತಿ ಒಂದೆ. ಬೊಕ್ಕ ಒಂಜಿ 2 ಚಮಚದಾತ್ ಕೊತ್ತಂಬರಿ ಬೀಜ, ಬೊಕ್ಕ ಒಂಜಿ ಅರ್ಧ ಚಮಚದಾತ್ ಸಾಸಿಮೆ, ಬೊಕ್ಕ ಒಂಜಿ ಅರ್ಧ ಅರ್ಧ ಚಮಚದಾತ್ ಓಮಲ ಮೆಂತೆಲ, ಒಂಜಿ ಅರ್ಧ ಚಮಚದಾತ್ ಕಾಳು ಮೆಣಸು, ಮಲ್ಲ ಚಮಚ ಒಂಜಿ ಅರ್ಧ ಚಮಚದಾತ್ ಕಾಳು ಮೆಣಸು, ಒಂಜಿ 10-15 ಬೇಡಗಿ ಮೆಣಸು. ಒಂದು ಇತ್ತು ಮಸಾಲೆಗೆ. ಮಸಾಲೆಗೆ ನಲ್ಲ ಒಂಜಿ 2-3 ಐಟಮ್ ಒಗ್ಗರಣೆ ಪಾಡ್ದು ಪಾಡ್ರೆ ಉಂಡು. ಅವಿತ್ತೆ ಯಾನ್ ಪನ್ಪೆ. ಯಾನಿತ್ತೆ ಒಂಜಿ ಇಲ್ಲೇ ಬನಲೆಗೆ ತಂದು ಐಕೊಂತೆ ತೆಂಗಿನ ಎಣ್ಣೆ ಒಂಜಿ ಚಮಚದಾತ್ ತಾರದೆಣ್ಣೆ ಪಾಡೊಂದುಲ್ಲೆ. ಐಕಿತ್ತೆ ಒಂಜಿ ಮಲ್ಲ ಒಂಜಿ ನೀರುಳ್ಳಿಗೆ ತಂದೆ, ಬೊಕ್ಕ ಒಂಜಿ ಏಲೆಡ್ ಮಾರಿ ಬೆಳ್ಳುಳ್ಳಿ, ಬೊಕ್ಕ ಒಂತೆ ಒಗ್ಗರಣೆ ಸೊಪ್ಪು. ಅವೆನಿತ್ತೆ ಎಣ್ಣೆ ಫ್ರೈ ಮಲ್ತೊಂದು. ಕಿತ್ತೆ ಒಂತೆ ಮಂಜೊಲ್ ಪಾಡುಗ, ಒಂತೆ ಮಂಜೊಲ್ ಪಾಡುಗ. ಬೊಕ್ಕ ಒಂಜಿ ಅರ್ಧ ಚಮಚದಾತ್ ಜೀರಿಗೆ ಪಾಡೊಂದುಲ್ಲೆ. ಒಂತೆ ಎಣ್ಣೆ ಕಾಯದು ಇಂಚ ಮಲ್ತುದು ಮಸಾಲೆ ಮಲ್ತ್ ಪಾಡ್ಂಡ ಬಾರಿ ಲಾಯ್ಕ್ ಆಪುಂಡು, ಕಮ್ಮೆನಲ ಆಪುಂಡು, ಕಜಿಪು ಟೇಸ್ಟ್ಲ ಆಪುಂಡು. ಒಂಜಿ ತುಂಡು ತುಂಡುರ್ದು ಒಂಜಿ ಅರ್ಧ ತುಂಡುದಾತ್ ಶುಂಠಿ ಪಾಡೊಂದುಲ್ಲೆ. ಮಸಾಲೆ ರೆಡಿ ಆಂಡ್. ಮಸ್ತ್ ದಪ್ಪಲ ಮಲ್ಪರ ಬಲ್ಲಿ, ಮಸ್ತ್ ತೆಲುಪುಲ ಅವರ ಬಲ್ಲಿ. ಇಂಚ ಅದ್ದುಡು ಒಂತೆ ಕಲತ್ ದೀವೊನೊಡು. ಕೊದ್ಯಾಗ ಉಂದಿತ್ತೆ ಈತ್ ಯಾವು ಅದ್ದು ನೆಕ್ಕಿತ್ತೆ ಒಂಜಿ ನೀರುಳ್ಳಿ, ಒಂಜಿ ಟೊಮೆಟೊ, ಒಂಜಿ ಕಾಯಿ ಮೆಣಸು ಮೂರ್ದು ನೆಕ್ಕ್ ಪಾಡ್ಗ. ಬೊಕ್ಕ ಬೆಳ್ಳುಳ್ಳಿಲ ಶುಂಠಿಲ ಒಂಜಿ ರಡ್ಡ್ ಮೂಜಿ ಅರಿ ಬೆಳ್ಳುಳ್ಳಿ ಬೊಕ್ಕ ಒಂಜಿ ತುಂಡು ಶುಂಠಿ ಅವೆನ್ ಗುದ್ದುದು ಪಾಡೊಂದುಲ್ಲೆ. ಒಂಜಿ ಕೊದ್ದೆರ ಆನಗ ಒಂಜಿ ಐಟಮ್ ಪಾಡ್ರೆ ಉಂಡು, ಅವು ಏನಂದ್ ಬೊಕ್ಕ ಪನ್ಪೆ. ಒಂದು ಕೊದ್ದೆರ ಆಂಡ್. ಇತ್ತೆ ಇತ್ತೆ ಕಲ್ಲುಪ್ಪು ಪಾಡೊಂದುಲ್ಲೆ. ಬೊಕ್ಕ ಎಕ್ಕಡ ಪಂಡೆ ಒಂಜಿ ಐಟಮ್ ಪಾಡ್ರೆ ಉಂಡು ಪಂಡೆ, ಅವು ದಾದ ಪಂಡ ತೆಂಗಿನ ಎಣ್ಣೆ ಒಂಜಿ ಒಂಜಿ ಚಮಚ, ಒಂಜಿ ರಡ್ಡ್ ಚಮಚದಾತ್ ತಾರೆದೆಣ್ಣೆ ಪಾಡೊಂದುಲ್ಲೆ. ಲಾಯ್ಕ್ ಪಂಡ ಬೂತಾಯಿ ಮೀನು ಒಂಥರ ಸ್ಮೆಲ್ ಆಂಡ ಸ್ಮೆಲ್ಗೆ ಐಕಾದೆ ಆ ಬೆಳ್ಳುಳ್ಳಿಲ ಪಜ್ಜಿ ಬೆಳ್ಳುಳ್ಳಿ ಗುದ್ದುದು ಪಾಡ್ನು ಕೊದ್ದೆರೆಗ್. ಅಂಚೆನೆ ತಾರದೆಣ್ಣೆಲ ಅಂಚೆನೆ ಅವು ಕಮ್ಮೆನಗುಲ ಆಪುಂಡು, ಐತ ಸ್ಮೆಲ್ಗುಲ ಆಪುಂಡು. ಅಂಚೆ ಬಾರಿ ಲಾಯ್ಕ್ ಕಮ್ಮೆನ ಆಪುಂಡು, ಟೇಸ್ಟ್ಲ ಆಪುಂಡು. ಅಂಚ ಒಂದು ಲಾಯ್ಕ್ ಇತ್ತೆ ಕೊದ್ಯಾಡು. ಇತ್ತೆ ಆಂಡ್ ಲಾಯ್ಕ್ ಕೊದ್ಯೊಂದುಂಡು. ನೆಕ್ಕಿತ್ತೆ ಮೀನು ಪಾಡ್ಗ. ಉಂದು ಯಾಪಲ ತರು ಬೂತಾಯಿನ್ ಮೀನ್ ಕೊರೆ ಪೂರ ಲಾಯ್ಕ್ ಕೊದ್ದಿದಾಯಿನ ಬೊಕ್ಕ ಪಾಡ್ದು ಒಂಜಿ 2 ನಿಮಿಷ ಇಂಚ ಬುಡ್ದು ಆಫ್ ಮಲ್ತ್ ಬುಡೊಡು. ಜಿನ್ನಾಂಡ ಮುಳ್ಳು ಜಾಸ್ತಿ ಕೊದ್ಯಾಂಡ ಮುಳ್ಳು ಬೇತೆ ಮೀನು ಬೇತೆ ಆಪುಂಡು, ತಿಂಡ್ರೆ ದಾಲ ತಿಕ್ಕುಜಿ. ಅಂಚ ಸರಿ ಅರೆಪುನು ಕೊದ್ಯಾದ್ ಒಂಜಿ 2 ನಿಮಿಷ ಇಂಚ ಬುಡ್ಂಡ ಯಾವು. ಬೊಕ್ಕ ಆಫ್ ಮಲ್ತ್ ಬುಡೊಡು ಗ್ಯಾಸನ್ನು. ಐಟೇ ಒಂತೆ ಬೇಯ್ಪುಂಡು. ಒಂಜಿ 2 ನಿಮಿಷ ಬುಡ್ಕ ಬೊಕ್ಕ ಆಫ್ ಮಲ್ಪುಗ. ನಿತ್ಯಾಂಡ್ ರೆಡಿ ಆಂಡ್ ತರು ಬೂತಾಯಿ ಮೀನ್ದ ಕಜಿಪು ಆಂಡ್. ತೂಲೆ ಫ್ರೆಂಡ್ಸ್, ಬೆಚ್ಚ ಬೆಚ್ಚ ತರು ಬೂತಾಯಿದ ಕಜಿಪುದ ರೆಸಿಪಿ ರೆಡಿ ಆಂಡ್. ನಿಕುಲ್ಲ ಇಂಚೆನೆ ಒರ ಟ್ರೈ ಮಲ್ಪುಲೆ, ಬಾರಿ ಲಾಯ್ಕ್ ಆಪುಂಡು ಇಂಚ ಮಲ್ತುಂಡ. ಅಂಚೆನೆ ಕಜಿಪು ಮಲ್ತ್ ತಿಂದದು ಐತ ಟೇಸ್ಟ್ ತೂದು ಕಮೆಂಟ್ ಪಾಡ್ಲೆ. ಅಂಚನೆ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಏರ್ ಸಬ್ಸ್ಕ್ರೈಬರ್ ಆತಿಜರ ಇದನಟ್ಟ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಎಂಕಲ್ನ ವೀಡಿಯೋ ಫಾಲೋ ಮಲ್ಪುಲೆ. ಆಯ್ನತ ಎಂಕಲೆ ಸಪೋರ್ಟ್ ಮಲ್ಪುಲೆ. ನನಲ ವೀಡಿಯೋ ಮಲ್ತ್ ಪಾಡೊಂದಿಪ್ಪುವ. Okay, bye.